ಹಲೋ ಫ್ರೆಂಡ್ಸ್, ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಶೈಲಜಾ ಸದ್ಯೋಜಾತಯ್ಯ. ಶೈಲಜಾ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಹೊಸ ರೆಸಿಪಿ ಒಂದು ಹೇಳ್ಕೊಡ್ತಾ ಇದ್ದೀನಿ. ಏನು ಅಂತ ಹೇಳಿದರೆ, ಅದು ಸ್ಟಾರ್ಟರ್ ಥರ, ಸ್ಟಾರ್ಟರ್ ಥರ ಏನು ಸ್ಟಾರ್ಟರೇ ಇದು, ಲಿಜ್ಜತ್ ಪಾಪಡ್ ಸ್ಟಾರ್ಟರ್. ಲಿಜ್ಜತ್ ಥರ ಆಗ್ಬೋದು, ಯಾವುದಾದ್ರೂ ಒಟ್ಟು ಪಾಪಡ್ ಸ್ಟಾರ್ಟರ್ ಅಂತಂತ ಹೇಳಿ. ಪಾಪಡ್ ಸ್ಟಾರ್ಟರ್ಸ್ಗೆ ಏನೇನು ಬೇಕು ಅಂತಂದರೆ ಹೇಳ್ತೀನಿ ನೋಡಿರಿ. ಮೊದಲಿಗೆ ಪಾಪಡ್ ಬೇಕು, ಇದನ್ನು ಪಾಪಡ್ ಬೇಕು. ಆಮೇಲೆ ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿ, ಮೊಳಕೆ ಕಟ್ಟಿರೋ ಹೆಸರು ಕಾಳನ್ನು ಬೇಯಿಸಿಟ್ಕೊಂಡಿದ್ದೀನಿ. ಬೇಕಿದ್ದರೆ ಸ್ವೀಟ್ ಕಾರ್ನು ತೊಗೋಬೋದು ನೀವು. ಕ್ಯಾರೆಟ್ ತುರಿ, ಸಣ್ಣಕ್ಕೆ ಹೆಚ್ಚಿದ ಡೈಮಂಡ್ ಕಟ್ಟಿಂಗ್ ಈರುಳ್ಳಿ, ಸ್ವಲ್ಪ ತುರಿದಿರೋಂಥ ಕೋಕೋನಟ್ಟು, ಸಣ್ಣಕ್ಕೆ ಹೆಚ್ಚಿರೋಂಥ ಸೌತೆಕಾಯಿ, ಕ್ಯಾಪ್ಸಿಕಮ್ಮು, ಆಮೇಲೆ ಸ್ವೀಟ್ ಚಟ್ನಿ, ಖಾರ chutney, tomato ketchup, chaat masala, amchur powder, chilli powder, ಆಮೇಲೆ ಜೀರಿಗೆ ಪುಡಿ, ಹರ ಚಟ್ನಿ, ಇಷ್ಟು ಬೇಕಾಗಿರೋ ಅಂಥದ್ದು. ಇನ್ನು ನಾವು ಸ್ವಲ್ಪ ವೆಜಿಟೇಬಲ್ ನಿಮಗೆ ಬೇಕಾದ ಸ್ವೀಟ್ ಕಾರ್ನ್ ಉಪಯೋಗಿಸ್ಬೋದು. ಮತ್ತು ಇನ್ನು ಯಾವುದ್ಯಾವುದು ಸ್ವಲ್ಪ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿರೋಂಥ ಕಾಳುಗಳನ್ನು ಈ ಥರ ಬೇಯಿಸಿಟ್ಕೊಂಡು ಉಪಯೋಗಿಸ್ಕೋಬೋದು. ನೀವು ಯಾವ ಥರ ಬೇಕಿದ್ದರೂ ಉಪಯೋಗಿಸ್ಕೋಬೋದು. ಇದನ್ನು ನಾನು papad chat ಅಂತಂದರೆ ಸ್ಟಾರ್ಟರ್ ಈಗ ನೈಟ್ ಊಟಕ್ಕೆ ನಾನು ರೆಡಿ ಮಾಡಿಕೊಡ್ತಾಯಿದ್ದೀನಿ ಅವರಿಗೆ. ಹೇ ಫಸ್ಟಿಗೆ ಏನು ಮಾಡಬೇಕು ಅಂತಂದರೆ, ಈ ಥರ ಪಾಪಡ್ ಇರುತ್ತಲ್ಲ, ಹಪ್ಪಳ, ನಾವೇನು ಹಪ್ಪಳ ಅಂತೇವಿ, ಇವಾಗ ಎಲ್ಲರೂ ಪಾಪಡ್ ಪಾಪಡ್ ಅಂತ ಹೇಳೋದ್ರಿಂದ ನಾವು ಹಾಗೆ ಹೇಳಬೇಕಾಗತ್ತೆ. ಇದನ್ನು ಈ ಆಮೇಲೆ ಸ್ವಲ್ಪ ಉಪ್ಪು, ಸಾಲ್ಟು, ಚಾಟ್ ಮಸಾಲ ಇರೋದ್ರಿಂದ ನಮಗೇನು ಬ್ಲ್ಯಾಕ್ ಸಾಲ್ಟ್ ಏನು ಬೇಕಾಗಿಲ್ಲ. ಇವಾಗ ಇದನ್ನೇನು ಮಾಡಬೇಕು ಅಂತಂದರೆ, ಇವಾಗ ಇದನ್ನು ಹಪ್ಪಳನ ಈ ಥರ ರೌಂಡಿಗೆ ಕಟ್ ಮಾಡ್ಕೋಬೇಕು. ನಾನು ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಈ ಥರ ರೌಂಡ್ ರೌಂಡ್ಗೆ ಈ ಥರ ಕಟ್ ಮಾಡ್ಕೋಬೇಕು. ಸ್ಪ್ರಿಂಗ್ ಟೈಪು ಈ ಥರ ರೌಂಡಿಗೆ ಕಟ್ ಮಾಡ್ಕೋಬೇಕು.
ನಾವು ಈವ್ನಿಂಗು ಕಾಫಿ ಟೈಮ್ಗೆ, ಟೀ ಟೈಮ್ಗೂ ಮಾಡ್ಕೋಬೋದು. ಈ ಮಳೆಗಾಲದಲ್ಲಿ ಅದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ರುಚಿ ರುಚಿಯಾಗಿರುತ್ತೆ. ನೀವು ತಕ್ಷಣಕ್ಕೆ ನಿಮಗೆ ಚಾಟ್ ತಿನ್ನಬೇಕು ಅಂತ ಅನಿಸಿದ್ರೆ ತಕ್ಷಣಕ್ಕೆ ಮಾಡ್ಕೋಬೋದು. ನಿಮಗೆ ಬೇರೆ ಏನೋ ಪೂರಿ ಬೇಕು ಅದು ಬೇಕು ಅಂತ ಏನು ಬೇಡ, ಇದನ್ನೇ ಇದು ಮಾಡಿಕೊಂಡು ಮಾಡ್ಕೋಬೋದು. ಹೇಗೆ ಅಂತ ತೋರಿಸ್ಕೊಡ್ತೀನಿ. ಜಸ್ಟ್ ನಿಮ್ಮ ಹತ್ರ ಹಪ್ಪಳ ಇದ್ದರೆ, ಏನು ಮನೆಯಲ್ಲಿ ಹೆಂಗಿದ್ರು ವೆಜಿಟೇಬಲ್ಲು ಅದೆಲ್ಲ ಇದ್ದೇ ಇರುತ್ತೆ. ಈ ಥರ ಏನಿರುತ್ತೆ, ಈ ಥರ ಸ್ಪ್ರಿಂಗ್ ಟೈಪು ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಏನು ಮಾಡೋದು ಅಂತ ಹೇಳಿದರೆ, ಈಗ ನಾನೀಗ ಕಟ್ ಮಾಡಿ ಇದನ್ನು ಓವೆನ್ನಲ್ಲಿ ನಾವು ಒಂದು ನಾನು ಒಂದು ನಿಮಿಷ ತಗೊಂಡಿದ್ದೆ ಇದು ಟೈಮು ಮಾಡಲಿಕ್ಕೆ. ಇದನ್ನು ಓವೆನ್ನಲ್ಲಿ ಮಾಡ್ಕೋಬೇಕು. ಇದನ್ನು ಆಲ್ರೆಡಿ ಎರಡು ಮಾಡಿಟ್ಟಿದ್ದೀನಿ. ಈಗ ಇದನ್ನು ಮಾಡಿ ತೋರಿಸ್ತೀನಿ. ಸ್ವಲ್ಪ ಬಿಸಿ ಆರಿದ ತಕ್ಷಣ ಬೇಗ ತಕ್ಕೊಂಡು ಬಿಡಬೇಕು. ನಾನು ತೋರಿಸ್ಬೇಕಾಗಿರೋದ್ರಿಂದ ತೆಗಿಯೋಕ್ಕೆ ಹೋಗಲಿಲ್ಲ. ನಮಗೆ ಈ ಥರ ಕಟೋರಿ ಅಂಥದನ್ನು ನೀವು ತಗೋಬೇಕು. ಈ ಥರ ಕಟೋರಿ ಅಂಥದನ್ನು ತಗೊಂಡು ಅದರಲ್ಲಿ ನಾವೇನು ಮಾಡಬೇಕು ಅಂದರೆ ಈ ಥರ ರೌಂಡ್ ರೌಂಡ್ ಮಾಡ್ಕೊಂಡು ಹೋಗಬೇಕು. ಈ ಥರ ರೌಂಡ್ಗೆ ಕಟೋರಿ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇದರಲ್ಲಿ ಈ ಥರ ಇಟ್ಕೊಳ್ಳೋದು. ಈಗ ಇದನ್ನು ಏನು ಮಾಡ್ತೀನಿ ಅಂದರೆ ಓವನಲ್ಲಿ ಒಂದು ನಿಮಿಷ ಒಂದು ನಿಮಿಷ ಬೆ ಹಪ್ಪಳನ ಬೇಯಿಸ್ಕೊಂಡು ಬರ್ತೀನಿ. ಒಂದೇ ನಿಮಿಷ ಇತ್ತು, ಫಾರ್ಟಿ ಸೆಕೆಂಡ್. ಒಂದೊಂದು ಹಪ್ಪಳ ಒಂದೊಂದು ಥರ ಇರುತ್ತೆ. ಒಂದೊಂದು ಫಾರ್ಟಿ ಸೆಕೆಂಡ್ಸ್ಗೆಲ್ಲ ಆಗುತ್ತೆ, ಒಂದೊಂದು ಇದಕ್ಕೆ ಇದು ಒಂದು ನಿಮಿಷ ಹಿಡಿಯುತ್ತೆ, ಸಿಕ್ಸ್ಟಿ ಸೆಕೆಂಡ್ಸ್ ಹಿಡಿಯುತ್ತೆ. ಇದು ಈ ಥರ ಮಾಡ್ಕೋಬೇಕು. ಇದ್ರಾಗ ಆಲ್ರೆಡಿ ಈ ಥರ ಇಲ್ಲಿ ಮಾಡಿಟ್ಟಿದ್ದೀನಿ ನೋಡಿ.
ಮಾ ಈ ಥರ ಮಾಡಿ ಈ ಥರ ಕಟೋರಿನಲ್ಲಿ ಇಟ್ಕೊಂಡು ಇದು ಮಾಡ್ಕೋಬೇಕು. ಯಾಕೆಂದರೆ ನಮಗೆ ಶೇಪ್ ಬೇಕಲ್ಲ, ಶೇಪ್ ಬೇಕಾಗಿರೋದ್ರಿಂದ ಶೇಪ್ ಬೇಡ ಅಂತಂದ್ರೆ ಹಾಗೇನೂ ಮಾಡ್ಕೋಬೋದು. ಹಾಗೇ ಬರೀ ಅದನ್ನು ತೋರಿಸ್ತೀನಿ. ಈ ಸುಮ್ಮನೆ ಹಾಗೆ ಅದನ್ನೇ ಪ್ಲೇನಾಗಿ ಬೇಯಿಸ್ಕೊಂಡು ಅದನ್ನು ಮಾಡ್ಕೋಬೋದು. ಇದನ್ನು ಹಾಗೆ ಅದನ್ನು ಮಾಡಿ ತೋರಿಸ್ತೀನಿ, ಇದನ್ನು ಮಾಡಿ ತೋರಿಸ್ತೀನಿ, ಟೂ ಟೈಪು ಮಾಡಿ ತೋರಿಸ್ತೀನಿ. ಓಕೆ, ಇದನ್ನು ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ ಇವಾಗ ಓವನಲ್ಲಿ ಫ್ರೆಂಡ್ಸ್ ನೋಡಿ, ಓವೆನಲ್ಲಿ ಬೇಯಿಸ್ಕೊಂಬಂದಿದ್ದೀನಿ. ಒಂದಿದು ಹಾಗೆ ಫ್ಲ್ಯಾಟಾಗಿ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಇದು ಇನ್ನೆರಡು ಈ ಕಟೋರಿನಲ್ಲಿ ಇಟ್ಕೊಂಡು ಕಟೋರಿ ಶೇಪ್ ಮಾಡ್ಕೋಬೇಕು. ಕಟೋರಿ ಶೇಪ್ ನೀವು ಇಟ್ಕೊಂಡು ಕಟೋರಿನಲ್ಲಿ ಇಟ್ಕೊಂಡ್ರೆ ಕಟೋರಿ ಶೇಪ್ ಬರೋದು. ಈಗ ಇದು ತುಂಬ ಚಿಕ್ಕದಾಗುತ್ತೆ. ಇವಾಗ ಇದನ್ನು ಇದನ್ನು ಇದರಲ್ಲಿ ಇಟ್ಕೋತೀನಿ. ಯಾಕೆಂದರೆ ನಾವು ಚಾಟ್ ಮಾಡೋದ್ರಿಂದ ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ಹಾಕ್ತೀನಲ್ಲ, ಸ್ವಲ್ಪ ಬೇಕಾಗುತ್ತೆ ದೊಡ್ಡದೇ. ಈಗ ಈಗ ನೋಡಿ, ಈಗ ಸ್ವಲ್ಪ ಇದು ಅಗಲನ್ ಕಟೋರಿನಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ಪುಟ್ಟಿ ಶೇಪ್ ಬರಬೇಕು, ಈ ಥರ ಮಾಡ್ಕೋಬೇಕು. ಇದು ಹಾಗೆ ಫ್ಲ್ಯಾಟ್, ಇದು ಸುಮ್ಮನೆ ಹಾಗೆ ಫ್ಲ್ಯಾಟಾಗೂ ಮಾಡ್ಕೋಬೋದು. ಇವಾಗ ಏನು ಮಾಡಬೇಕು ಅಂದರೆ ಮೊದಲಿಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ ನಾನು ಏನೇನು ಹಾಕಬೇಕು ಅಂತಂತ ಹೇಳಿ ಅದೇ ಥರ ಹಾಕ್ಕೊಂಡು ಹೋಗ್ತೀನಿ. ಮೊದಲಿಗೆ ಏನು ಮಾಡ್ತೀನಿ ಅಂತಂದರೆ ಮೊದಲಿಗೆ ಸ್ವಲ್ಪ ಬೇಯಿಸಿರೋ ಬೇಯಿಸಿರೋ ಅಂಥದ್ದು ಹೆಸರು ಕಾಳು, ಮೊಳಕೆ ಕಾಳನ್ನ, ಸ್ಪ್ರೌಟೆಡ್ ಮ ಮೊಳಕೆ ಕಾಳನ್ನ, ಹೆಸರು ಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ. ಫಸ್ಟಿಗೆ ಸ್ವಲ್ಪ ಹೆಸರು ಕಾಳು ಹಾಕ್ತೀನಿ. ಈ ಥರ ಫಸ್ಟಿಗೆ ಕೈಯಲ್ಲೇ ಹಾಕ್ತೀನಿ. ಫಸ್ಟಿಗೆ ಸ್ವಲ್ಪ ಹೆಸರು ಕಾಳು ಹಾಕ್ಕೊಳ್ತೀನಿ. ಈ ಥರ ಹೆಸರು ಕಾಳನ್ನ ಇದು ಕಾಣಿಸಲ್ಲ. ಇದೆಲ್ಲ ಸೈಡಿಗೆ ಸರ್ಸ್ಕೊಂಡು ಬಿಡೋಣ. ಹಾಂ, ಈಗೆಲ್ಲ ಕಾಣಿಸುತ್ತೆ ಅನ್ಕೋತೀನಿ. ಇವಾಗ ಮೊದಲಿಗೆ ಸ್ವಲ್ಪ ಈ ಸ್ಪ್ರೌಟೆಡ್ ಹೆಸರು ಕಾಳನ್ನ ಬೇಯಿಸಿ ಇಟ್ಕೊಂಡಿರಬೇಕು. ಸುಮ್ಮನೆ ಹಾಗೆ ಸ್ವಲ್ಪ ನೀರು ಹಾಕು, ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸಿ ಇಟ್ಕೊಳ್ಳಿ. ಈ ಥರ ಬೇಯಿಸಿ ಇಟ್ಕೋಬೇಕು. ಹೆಸರು ಕಾಳನ್ನ ಈ ಥರ ಹಾಕ್ಕೊಂಡ್ಬಿಟ್ಟು ಈಗ ಇದ್ರ ಮೇಲೆ ಏನು ಮಾಡ್ತೀನಿ ಅಂತಂದರೆ ಇದ್ರ ಮೇಲೆ ಫಸ್ಟಿಗೆ ಈಗ ಸ್ವಲ್ಪ ಜೀರಾ ಪೌಡ್ರ್ ಹಾಕ್ತೀನಿ. ಜೀರಾ ಪೌಡ್ರನ್ನ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ಳೋದು. ಜೀರಾ ಪೌಡ್ರ್ ಜೀರಾ ಪೌಡ್ರ್ ಹಾಕಿದ್ದೀನಿ. ಇದಾದಮೇಲೆ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಆಮ್ಚೂರ್ ಪೌಡ್ರ್ ಹಾಕ್ತೀನಿ. ನಮಗೆ ಟ್ಯಾಂಗಿ ಟೇಸ್ಟ್ ಬರಬೇಕು. ಆಮ್ಚೂರ್ ಪೌಡರ್ ಅಂದರೆ ಮಾವಿನಕಾಯಿ ಪುಡಿ ಅಂತೇನು ಹೇಳ್ತಾರಲ್ಲ, ಅದು ಆಮ್ಚೂರ್ ಪೌಡರ್. ಇದನ್ನು ಹಾಕ್ಕೊಂಡ್ರೆ ಟ್ಯಾಂಗಿ ಟೇಸ್ಟ್ ಬರುತ್ತೆ. ಇದು ಆಮ್ಚೂರ್ ಪೌಡ್ರ್ ಹಾಕಿದ್ದೀನಿ. ಇದು ಹಾಕಿದ್ಮೇಲೆ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ. ಸ್ವಲ್ಪ ಚಾಟ್ ಮಸಾಲ ಸ್ವಲ್ಪ ಚಾಟ್ ಮಸಾಲ ಹಾಕಿದ್ದೀನಿ. ಚಾಟ್ ಮಸಾಲ ಚಾಟ್ ಮಸಾಲ ಆದಮೇಲೆ ಈಗ ನೆಕ್ಸ್ಟ್ ಏನು ಹಾಕ್ತೀನಿ ಅಂತ ಹೇಳಿದರೆ, ನೆಕ್ಸ್ಟು ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ತೀನಿ. ಕ್ಯಾರೆಟ್ ತುರಿನ ಹಾಕ್ತಾಯಿದ್ದೀನಿ. ಇದನ್ನು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ snacks ಟೈಪು ಉಪಯೋಗಿಸ್ಕೋಬೋದು. ನಾನು ಈಗ ನೈಟು ಡಿನ್ನರ್ಗೆ ಸ್ಟಾರ್ಟರ್ ಆಗಿ ಕೊಡ್ತಾಯಿದ್ದೀನಿ. ಇದಾದಮೇಲೆ ಈಗ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಸೌತೆಕಾಯಿ ಹಾಕ್ತಿದ್ದೀನಿ. ಸಣ್ಣಕ್ಕೆ ಹೆಚ್ಚಿರೋ ಅಂಥ ಸೌತೆಕಾಯಿ ಸಣ್ಣಕ್ಕೆ ಹೆಚ್ಚಿರೋ ಅಂಥ ಸೌತೆಕಾಯಿ. ನಿಮಗೆ ಚಾಟ್ ತಿಂದು ಫೀಲೇ ಇರುತ್ತೆ. ಮಾಡಿ ತಿಂದು ನೋಡಿ, ತಿಂದು ಟೇಸ್ಟ್ ನೋಡಿ ಹೇಳಿ ನನಗೆ. ಆಯಿತು, ಇವಾಗ ಸೌತೆಕಾಯಿ ಹಾಕಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟಿಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಸ್ವಲ್ಪ ಸಾಲ್ಟ್ ಉದುರ್ತೀನಿ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಹಾಕಬಾರ್ದು. ಹಾಂ, ಸಾಲ್ಟ್ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಕ್ಯಾಪ್ಸಿಕಮ್ ಸಣ್ಣದಾಗಿ ಹೆಚ್ಚಿರೋ ಅಂಥ ಕ್ಯಾಪ್ಸಿಕಮ್ಮು ಕ್ಯಾಪ್ಸಿಕಮ್ಮು ಆಮೇಲೆ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಎಲ್ಲ ಈ ಥರ ಹಾಕ್ಕೊಳ್ಳೋದು. ಈ ಥರ ಹಾಕ್ಕೊಂಡ್ಬಿಟ್ಟು ಈಗ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಬೇಡ. ಇದು ಹಾಟ್ ಆ್ಯಂಡ್ ಸ್ವೀಟ್ದು. ಈ ಥರ ಟೊಮೆಟೊ ಕೆಚಪ್ನ ಹಾಕ್ಕೊಳ್ಳೋದು. ಇದು ಹಾಕ್ಕೊಂಡ್ಮೇಲೆ ನೆಕ್ಸ್ಟಿಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಇವಾಗ ಇನ್ನೊಂದು ಸ್ವಲ್ಪ ಇದು ಸ್ಪ್ರೌಟೆಡ್ ಕಾಳನ್ನ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಸ್ಪ್ರೌಟೆಡ್ ಕಾಳು ಹಾಕ್ತಾಯಿದ್ದೀನಿ.
ಸ್ಪ್ರೌಟೆಡ್ ಕಾಳು ಹಾಕಾಯಿತು. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿದರೆ, ಈಗ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಫಸ್ಟ್ ಹಸ್ ಹರ ಚಟ್ನಿ ಹಾಕ್ಬಿಡೋಣ. ಹರ ಚಟ್ನಿ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಲಿಕ್ವಿಡ್ ಮಾಡ್ಕೊಳ್ಳೋಣ. ಗಟ್ಟಿ ಆಯಿತು, ತುಂಬ ಗಟ್ಟಿ ಬೇಡ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ಹರ ಚಟ್ನಿ, ನಾವೇನು ಪಾನಿಪುರಿಗೆ ಅದೆಲ್ಲ ಮಾಡ್ಕೊಳ್ತೀವಲ್ಲ ಸೇಮ್ ಅದೇ ಥರ ಸ್ವಲ್ಪ ಹರ ಚಟ್ನಿ. ಇದಕ್ಕೆ ಸೇಮ್ ಎಲ್ಲ ಅಷ್ಟೇ, ಸ್ವೀಟ್ ಚಟ್ನಿ ಖಾರ ಚಟ್ನಿ ಎಲ್ಲ ನಾವೇನು ಪಾನಿಪುರಿಗೆ ಮಾಡ್ಕೋತೀವಲ್ಲ ಸೇಮ್ ಅದೇ ಥರ. ಹರ ಚಟ್ನಿ ಹಾಕಾಯ್ತು. ನೋಡು ಖಾರ ನೋಡು, ನೀವು ಹೆಂಗೆ ತಿಂತೀರೋ ಅದ್ರ ಮೇಲೆ ಡಿಪೆಂಡು. ಖಾರ ಜಾಸ್ತಿ ತಿನ್ನೋರಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋರಿದ್ದರೆ ಕಡಿಮೆ ಹಾಕ್ಕೊಳ್ಳಿ. ಆಮೇಲೆ ಇದು ಅದು ಹಾಕಾಯ್ತು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವೀಟ್ ಚಟ್ನಿ ಹಾಕ್ಬಿಡೋಣ. ಸ್ವೀಟ್ ಚಟ್ನಿ ಹಾಕಿ ಆಮೇಲೆ ಈರುಳ್ಳಿ, ಸ್ವಲ್ಪ ಸೇವು, ಹಾಂ ಸ್ವಲ್ಪ ಸ್ವೀಟ್ ಚಟ್ನಿ ಹಾಕ್ತೀನಿ. ಸ್ವೀಟ್ ಜಾಸ್ತಿ ಇಷ್ಟಪಡೋರಿದ್ದರೆ ಸ್ವೀಟ್ ಜಾಸ್ತಿ ಹಾಕ್ಕೊಳ್ಳಿ. ಆಯಿತು, ಸ್ವೀಟ್ ಚಟ್ನಿ ಹಾಕಾಯಿತು. ಈಗೇನು ಮಾಡೋದು ಅಂತಂದರೆ ನೆಕ್ಸ್ಟು ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಬಿಟ್ಟು ಈ ಥರ ಮೇಲೆ ಈರುಳ್ಳಿನ ಹಾಕಬೇಕು. ಇದನ್ನು ಈರುಳ್ಳಿ ಹಾಕಾಯಿತು. ಈಗ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಇದ್ರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು ಉದುರಿಸ್ತೀನಿ. ಸ್ವಲ್ಪನೇ, ಜಾಸ್ತಿ ಬೇಡ, ಟೇಸ್ಟ್ ಕೊಡುತ್ತೆ ಚೆನ್ನಾಗಿ. ಖಾರ ಪುಡಿ ನಮಗೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಕ್ಕೊಂಡು ತಿಂದು ನೋಡಿ ಗೊತ್ತಾಗುತ್ತೆ. ಹಾಕ್ಬಿಟ್ಟು ನೆಕ್ಸ್ಟಿಗೆ ಏನು ಮಾಡೋದು ಅಂತಂದರೆ ನೆಕ್ಸ್ಟು ಸೇವ್ ಹಾಕ್ಕೊಳ್ಳೋದು ಮೇಲೆ. ಈ ಥರ ಮಾಡಿಕೊಟ್ಬಿಟ್ರೆ ಖುಷಿ ಖುಷಿಯಾಗಿ ತಿಂತಾರೆ.
ಆಯಿತು, papad chat ರೆಡಿ. ಇದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಾಯಿ ತುರಿ, ಸುಮ್ಮನೆ ಹಾಗೆ ಗಾರ್ನಿಷ್ಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈ ಥರ ಕಾಯಿ ತುರಿನ ಸ್ವಲ್ಪನೇ ಸ್ವಲ್ಪ ಈ ಥರ ಹಾಕೋಬೇಕು, ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಸಾಕು. ರೆಡಿ ಆಯಿತು. ಸ್ವಲ್ಪ ಕ್ಯಾರೆಟ್ ಸುಮ್ಮನೆ ಹಾಗೆ ಡೆಕೋರೇಷನ್, ಗಾರ್ನಿಷ್ ಅಂತ ಏನು ಹೇಳ್ತೀವಲ್ಲ, ಗಾರ್ನಿಷ್ ಮಾಡ್ದಂಗೆ. ಈಗ ನಾವು ಇವರಿಗೆ ತಿನ್ನೋಕ್ಕೆ ಯಾಕೆ ಕೊಡೋದು ಅಂತಂದರೆ, ಈ ಥರ ಸ್ಪೂನು, ಎರಡೆರಡು ಸ್ಪೂನ್ ಇಟ್ಕೊಡ್ಬೇಕು ತಿನ್ನೋಕ್ಕೆ ಬೇಕು. ಎರಡು ಸ್ಪೂನು ಹೀಗೆ ಇಟ್ಕೊಂಡು, ಇಲ್ಲ ಫೋರ್ಕ್ ಇದ್ದರೆ ಅದನ್ನಾದರೂ ಕೊಡ್ಬೋದು, ಇದಾದರೂ ಈ ಥರ ಇದೊಂದು ಇದೊಂದು ಬೇಕಿದ್ದರೆ ಕೊಡ್ಬೋದು. ನೋಡಿ, papad chat ರೆಡಿ. ನಿಮ್ಗೆ ಅಲ್ಲಿಗೂ ಇನ್ನೂ ಇನ್ನೂ ಸ್ವಲ್ಪ ಇನ್ನೂ ಟೇಸ್ಟಿಯಾಗಿ ಬೇಕು ಅಂದರೆ ನೀವು ಇದ್ರ ಮೇಲೆ ಕರ್ಡ್ ಬೇಕಿದ್ದರೂ ಹಾಕೋಬೋದು. ನಾನು ರೆಡಿ ಮಾಡಿಟ್ಟಿದ್ದೀನಿ, ಬೇಕಂದರೆ ಹಾಕ್ಕೊಳ್ತಾರೆ, ಕರ್ಡ್ ಬೇಕಿದ್ದರೂ ಹಾಕೋಬೋದು. Chat super chat. ನೀವು ಮಾಡ್ಕೊಂಡು ತಿಂದು ನೋಡಿ, ತಿಂದು ನೋಡಿಬಿಟ್ಟು ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ಟೇಸ್ಟು ಚೆನ್ನಾಗೇ ಅನ್ ಅನಿಸೋದೇನು ತುಂಬ ಚೆನ್ನಾಗೇ ಅನಿಸುತ್ತೆ. ಒಂದು ಥಮ್ಸಪ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತಿನ್ನು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾವು ಕಟೋರಿನಲ್ಲಾದರೆ ಈ ಥರ ಇರುತ್ತೆ. ಸುಮ್ಮನೆ ಹಾಗೆ ಫ್ಲ್ಯಾಟಾಗಿ ಬೇಕಿದ್ದರೂ ಮಾಡ್ಕೋಬೋದು, ಈ ಥರ ಈ ಥರನೂ ಮಾಡ್ಕೋಬೋದು, ಈ ಥರ ಕಟೋರಿ ಶೇಪು ಮಾಡ್ಕೋಬೋದು. ಇದು ಚಿಕ್ಕ ಕಟೋರಿ ಆಯಿತು ಅಂತಂತ ಹೇಳಿ ಅದು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ. ಮತ್ತು ಇನ್ನು ಯಾರಿಗೆ ಬೇಕೋ ಅವ್ರಿಗೆ ನೋಡಿ ಮಾಡಿಕೊಡ್ತೀನಿ. ಸದ್ಯಕ್ಕೆ ಇಷ್ಟು ಸಾಕು, ಇಬ್ಬರೇ ಇದ್ದಾರೆ, ಅವ್ರಿಗೆ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗಿದೆ ಅಂತೀನಿ. ಮೊದಲಿಂದ ಕೊನೆವರೆಗೂ ನೋಡಿ ಎಲ್ಲ ಗೊತ್ತಾಗುತ್ತೆ. Papad chat. Okay friends, ಮತ್ತೆ ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ. Okay, see you, bye.